ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ಉತ್ತರ ಕನ್ನಡ ಜಿಲ್ಲೆ ಶಿರಸಿಯ ಹೆಗಡೆಕಟ್ಟ ಸೇವಾ ಸಹಕಾರಿ ಸಂಘದಲ್ಲಿ Kai Chakuli Kambala ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. ನೂರಾರು ನುರಿತ ಕಲಾವಿದರು ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಕೈ ಚಳಕ ತೋರಿಸಿದ್ರು. ಪ್ರತಿ ವರ್ಷ ಚೌತಿ ಸಂದರ್ಭದಲ್ಲಿ ಮಾಡುವ Kai Chakuli ಕಂಬಳಕ್ಕೆ ಈಗಾಗಲೇ ಚಾಲನೆ ಸಿಕ್ಕಂತಾಗಿದೆ. ಈ ಕುರಿತು ಒಂದು ವಿಶೇಷ ವರದಿ ಇಲ್ಲಿದೆ.
ಕಂಬಳದಲ್ಲಿ ಚಕ್ಕುಲಿ ಸುತ್ತುವ ಸ್ಪರ್ಧೆ ಹಾಗೂ ತಿನ್ನುವ ಸ್ಪರ್ಧೆ. ಹೆಗಡೆಕಟ್ಟ ಸೇವಾ ಸಹಕಾರಿ ಸಂಘದಿಂದ ಕಾರ್ಯಕ್ರಮ ಆಯೋಜನೆ. ವಿವಿಧ ಬಗೆಯ ಚಕ್ಕುಲಿ ಪ್ರದರ್ಶನ ಹಾಗೂ ಮಾರಾಟ. ಆರತಿ ಕಟ್ಟು, ರಾಖಿ ಹಾಗೂ ಪುಸ್ತಕ ಸ್ಟಾಲ್ ನಿಯೋಜನೆ. ಹೌದು, ಒಂದೆಡೆ ಚಕ್ಕುಲಿ ಸುತ್ತುತ್ತಿರುವ ನೂರಾರು ಗ್ರಾಮಸ್ಥರು, ಇನ್ನೊಂದೆಡೆ ತಾಜಾ ಚಕ್ಕುಲಿ ಖರೀದಿಗಾಗಿ ಮುಗಿಬಿದ್ದ ಜನರು. ಈ ದೃಶ್ಯ ಕಂಡುಬಂದಿದ್ದು ಹೆಗಡೆಕಟ್ಟ ಸೇವಾ ಸಹಕಾರಿ ಸಂಘದಲ್ಲಿ. ಈ ಕಂಬಳದಲ್ಲಿ ಚಕ್ಕುಲಿ ಸುತ್ತುವ ಸ್ಪರ್ಧೆ ಹಾಗೂ ತಿನ್ನುವ ಸ್ಪರ್ಧೆ ಇದ್ದು, ತಾಜಾ ಚಕ್ಕುಲಿ ಖರೀದಿಗೂ ಅವಕಾಶ ನೀಡಲಾಗಿತ್ತು. ವಿವಿಧ ಬಗೆಯ ಆರತಿ ಕಟ್ಟು, ರಾಖಿ ಹಾಗೂ ಪುಸ್ತಕ ಸ್ಟಾಲ್ಗಳನ್ನು ತೆರೆಯಲಾಗಿತ್ತು. ಕಂಬಳದಲ್ಲಿ ಪುಟ್ಟ ಬಾಲಕನೊಬ್ಬ ಕೈಯಲ್ಲಿ ಚಕ್ಕುಲಿ ಸುತ್ತುತ್ತಿರುವುದು ಎಲ್ಲರ ಗಮನ ಸೆಳೆಯಿತು.
ಶಿರಸಿ ಸುತ್ತಮುತ್ತಲಿನ ಕೆಲವೇ ಹಳ್ಳಿಗಳಲ್ಲಿ ರೂಢಿಯಲ್ಲಿರುವ ಅಪರೂಪದ ಕಲೆ ಎಂದರೆ ಕೈ ಚಕ್ಕುಲಿ ಕಂಬಳ. ಕೈ ಚಕ್ಕುಲಿ ಕಂಬಳದಲ್ಲಿ ಯಾವುದೇ ಆಧುನಿಕ ಯಂತ್ರ ಬಳಸದೆ ಹಿಟ್ಟನ್ನು ಕೈಯಲ್ಲಿಯೇ ಹದ ಮಾಡಿ ಕೈಯಲ್ಲೇ ಚಕ್ಕುಲಿ ಸುತ್ತುವ ಪದ್ಧತಿ ಇದು. ಇದು ಶಿರಸಿ ಸುತ್ತಮುತ್ತಲಿನ ಕೆಲವೇ ಹಳ್ಳಿಗಳಲ್ಲಿ ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ವಿಶೇಷ ಕಲೆ. ಹೆಗಡೆಕಟ್ಟ, ಹೆಗ್ಗಾರು, ಕಲ್ಮನೆ, ಬಾಳೆಗದ್ದೆ ಈ ಭಾಗಗಳಲ್ಲಿ ಇನ್ನೂ ಕೈಚಕ್ಕುಲಿ ಕಂಬಳವೇ ರೂಢಿಯಲ್ಲಿದೆ. ಈ ಚಕ್ಕುಲಿ ಬೇರೆ ಚಕ್ಕುಲಿಗಳಿಗಿಂತ ರುಚಿ ಹಾಗೂ ಬಾಳಿಕೆ ಜಾಸ್ತಿ. ತೆಂಗಿನ ಎಣ್ಣೆಯಲ್ಲಿಯೇ ಮಾಡುವ ಈ ಚಕ್ಕುಲಿ ಮೂರು ನಾಲ್ಕು ತಿಂಗಳುಗಳ ಕಾಲ ಇಡಬಹುದು. ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ನೂರಾರು ವಿವಿಧ ಬಗೆಯ ಅಕ್ಕಿಯ ತಳಿಗಳು ಬಂದರೂ ಕೈ ಚಕ್ಕುಲಿ ಕಂಬಳಕ್ಕೆ ಅತಿ ಹಳೆ ಕಾಲದ ಹೆಗ್ಗೆ, ಮುಳ್ಳರಿಯ, ಆಲೂರು ಸಣ್ಣ, ಮಟ್ಟಣಗ, ಪದ್ಮರೇಖಾ ಈ ರೀತಿಯ ಅಕ್ಕಿಗಳನ್ನೇ ಬಳಸೋದು ಇನ್ನೊಂದು ವಿಶೇಷತೆ.
ನಮ್ಮ ಸಿರ್ಸಿ ತಾಲೂಕಿನ ಸುತ್ತಮುತ್ತ ಅನೇಕ ಹಳ್ಳಿಗಳಲ್ಲಿ ಬಹಳಷ್ಟು ಊರುಗಳಲ್ಲಿ ಮಾಡ್ತಾ ಬಂದಿದ್ದು ಈಗ ಅದು ನಶಿಸಿ ಹೋಗ್ತಾ ಇದೆ. ಹಾಗಾಗಿ ಅದನ್ನು ಉಳಿಸಿಕೊಂಡು ಹೋಗಬೇಕು ಅಂತ ನಮ್ಮ ಒಂದು ಧ್ಯೇಯವಾದಂತಹ ಕರ್ತವ್ಯವೂ ಆಗಿದೆ. ಹಾಗಾಗಿ ನಾವು ಈ ಕೈಚಕ್ಕುಲಿ ಕಂಬಳಕ್ಕೆ ಹೊಸ ಹೊಸ ಹುಡುಗರಿಗೆ ಅವಕಾಶ ಕೊಟ್ಟು ಅವರಿಗೆ ಕಲಿಸುವಂತಹ ಪ್ರೋತ್ಸಾಹವನ್ನು ಮಾಡ್ತಾ ಇದ್ದೇವೆ. ಈ ಕೈಚಕ್ಕುಲಿ ಕಂಬಳಕ್ಕೆ ಹಳೆ ಜಾತಿಯ ಭತ್ತ ಹೆಗ್ಗೆ, ಮುಳ್ಳರೆ, ಮಟ್ಟಳಗ ಮತ್ತು ಒಂದು ಪದ್ಮರೇಖ, ಆಲೂರು ಸಣ್ಣ ಇಂಥ ಅಕ್ಕಿಯನ್ನು ಆಯ್ದುಕೊಂಡು ಹದಿನೈದು ದಿವಸದ ಈಚೆಗೆ ಹೊಸತಾಗಿ ಮಾಡಿದಂತಹ ಬಿಳಿ ಅಕ್ಕಿಯನ್ನೇ ಮಾಡಿಸಿಕೊಂಡು ಮನೆಯಲ್ಲೇ ಹುರಿದು ಗೋಧಿ ಕಲ್ಲಿನಲ್ಲಿ ಅಕ್ಕಿ ಹಿಟ್ಟನ್ನು ಬೀಸಿ ಅದನ್ನು ಒಳ್ಳು ಕಲ್ಲಿನಲ್ಲಿ ರುಬ್ಬಿ ಅದನ್ನು ಹದ ಮಾಡಿ ನುರಿತ ಕ ನುರಿತ ವ್ಯಕ್ತಿಗಳೇ ಅದನ್ನು ಪರಿಣಿತರು ಮಾಡಿಕೊಡುವಂತಹ ಪದ್ಧತಿ ಉಂಟು.
ನಾನೀಗ ಎರಡು ಮೂರು ವರ್ಷದಿಂದ ಕಲ್ತುಕೊಂಡು ಆ ಚಕ್ಕುಲಿ ಸುತ್ತೋದನ್ನು ಕಲ್ತುಕೊಂಡು ಎಡೆಬಿಡದೇ ಕಲ್ತ್ಕೊಂಡಿದ್ದೇನೆ. ಅದನ್ನು ನನಗೆ ಅದರಲ್ಲೇ ಮಾನಸಿಕವಾಗಿ ನೆಮ್ಮದಿ ಸಿಗ್ತದೆ. ಆದರೆ ನಾನು ಒಬ್ಬನೇ ಸುತ್ತುತ್ತಿದ್ದೆ. ನನಗೆ ಈ ಹೆಗಡೆ ಕಟ್ಟ ಊರ ಜೊತೆ ಅವ್ರ ಜೊತೆ ಕಂಬಳ ಮಾಡ್ತಾರೆ ಚೌತಿ ಹಬ್ಬದಲ್ಲಿ, ಅವ್ರ ಜೊತೆ ನಾನು ಸುತ್ತಬೇಕು. ತುಂಬ ವರ್ಷದಿಂದ ನಾನು ಬರಬೇಕು ಬರಬೇಕು ಆಲೋಚನೆ ಮಾಡ್ತಾ ಇದ್ದೆ. ಆ ಸಂದರ್ಭ ನನಗೆ ಇವತ್ತು ಒದಗಿ ಬಂತು. ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾಯ್ತು, ಇವ್ರು ನಮ್ಮ ಮನೆಯವರಾಗೆ ನೋಡ್ಕೊಂಡಿದ್ದಾರೆ. ಊಟದ ವ್ಯವಸ್ಥೆ, ಹಾಸಿಗೆ ವ್ಯವಸ್ಥೆ ಎಲ್ಲ ಚೆನ್ನಾಗಿ ನೋಡಿ ಎಲ್ಲರೂ ಆತ್ಮೀಯರಾಗಿ ನನ್ನ ಮಾತಾಡ್ಸಿದ್ದಾರೆ. ನಾನು ಒಬ್ಬನೇ ಮಹಿಳೆಯಾಗಿ ಬಂದಿದ್ದೇನೆ ಅಲ್ಲಿಂದ. ಎಲ್ಲರೂ ಸಂತೃಪ್ತಿಯಿಂದ ನನ್ನ ಮನೆಯವರಾಗೆ ನೋಡ್ಕೊಂಡಿದ್ದಾರೆ. ಅದಕ್ಕಾಗಿ ನಾನು ಅದಕ್ಕೆ ಚಿರಋಣಿ.
ಕೈಕಂಬಳದಲ್ಲಿ ವಿವಿಧ ವಿನ್ಯಾಸದ ಚಕ್ಕುಲಿಗಳನ್ನು ತಯಾರಿಸುತ್ತಾರೆ. ಪರಿಣಿತರು ಅಕ್ಷರಗಳನ್ನು ಬರೆಯುತ್ತಾರೆ. ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರನ್ನ ಒಗ್ಗೂಡಿಸೋದ್ರಿಂದ ಪರಸ್ಪರ ಕಷ್ಟ ಸುಖಗಳನ್ನು ಹಂಚಿಕೊಳ್ಳಲು ಕಂಬಳ ಸಹಕಾರಿಯಾಗಿದೆ. ಚೌತಿ ಸಮಯದಲ್ಲಿ ಈ ಭಾಗದಲ್ಲಿ ಸುಮಾರು ಹದಿನೈದು ದಿನ ಕೈಕಂಬಳ ಜೋರಾಗಿಯೇ ನಡೆಯುತ್ತೆ. ಒಬ್ಬರ ಮನೆಯಲ್ಲಿ ಒಂದು ದಿನ ಕಂಬಳವಾದರೆ ಎಲ್ಲರೂ ಅವರ ಮನೆಗೆ ಹೋಗಿ ಸಹಕರಿಸೋದು ರೂಢಿ. ಇನ್ನೊಂದು ದಿನ ಮತ್ತೊಬ್ಬರ ಮನೆ ಕಂಬಳಕ್ಕೆ ಎಲ್ಲರೂ ಹೋಗಿ ಸಹಕರಿಸುತ್ತಾರೆ.
ಚಕ್ಕುಲಿ ಕಂಬಳ ಇದು ನಮಗೆ ಹೊಸದಲ್ಲ. ತಲೆತಲಾಂತರ ವರ್ಷದಿಂದ ನಮ್ಮ ಊರಲ್ಲಿ, ನಮ್ಮ ಕೇರಿಯಲ್ಲಿ, ಮನೆಯಲ್ಲಿ ಇವೆಲ್ಲ ನಡೀತಾ ಬಂದಿತ್ತು.
ಬಹುಶಃ ನೀವು ಒಂದು ಹತ್ತು ವರ್ಷದ ಹಿಂದೆ ಬಂದಿದ್ದರೆ ಇವತ್ತೇನು ನಾವು ಸೊಸೈಟಿ ಒಳಗೆ ಮಾಡಿದ್ದೀವಿ, ಇದು ಒಂದು ಮನೆಯೊಳಗೆ ನಡೀತಾ ಇತ್ತು ಇಷ್ಟು ದೊಡ್ಡ ಸಂಭ್ರಮ. ಚೌತಿ ಹಬ್ಬ ಬಂತು ಅಂದರೆ ಬಹುಶಃ ಹವ್ಯಕರು ವಿಶೇಷವಾಗಿ ಒಂದು ಹದಿನೈದು ದಿವಸ ಅಥವಾ ಇಪ್ಪತ್ತು ದಿವಸ ಮುಂಚಿತವಾಗಿ ಎಲ್ಲ ತಯಾರಿಗಳನ್ನು ಮಾಡ್ತಾಯಿದ್ರು. ಇದು ಒಂದು ಕೋಆಪ್ರೇಟಿವ್ ವ್ಯವಸ್ಥೆ, ಇದು ಒಂದು ಸಹಕಾರಿ ವ್ಯವಸ್ಥೆ. ಯಾಕೆಂದರೆ ಒಬ್ಬರಿಂದ ಆಗೋದಲ್ಲ. ಹಿಂದೆ ಈ ಸಹಕಾರಿ ತತ್ವ ಮನೆ ಮನೆಯಲ್ಲಿತ್ತು, ಊರು ಕೇರಿ ಒಳಗಿತ್ತು, ಊರಲ್ಲಿತ್ತು. ಎಲ್ಲ ಜನರು ಕೂಡಿ ನಿಮ್ಮನೆಯಲ್ಲಿ ಯಾವಾಗ ಚಕ್ಲಿ ಕಂಬಳ, ನಮ್ಮನೇಲಿ ವಿಶೇಷ, ಇದೊಂದು ವಿಶೇಷ ಕಾರ್ಯಕ್ರಮ. ಹೇಗೆ ನಾವು ಮದುವೆ ಮುಂಜುಗಳನ್ನು ಮಾಡುವಾಗ ನೆರೆಮನೆಯಲ್ಲಿ ಮದುವೆ ಇದ್ದರೆ ಮಾಡ್ಕೊಳ್ಳೋದಿಲ್ವೋ, ಅದೇ ಥರ ನಮ್ಮಲ್ಲಿ ನಮ್ಮನೆಯೊಳಗೆ ಚಕ್ಲಿ ಕಂಬಳ ಇದ್ದರೆ ನೆರೆಮನೆಯಲ್ಲಿ ಚಕ್ಲಿ ಕಂಬಳ ಇರ್ತಾ ಇರಲಿಲ್ಲ, ಅಥವಾ ಒಂದು ಊರಲ್ಲಿ ಇರ್ತಾ ಇರಲಿಲ್ಲ. ಇಂಥ ಒಂದು ಒಳ್ಳೆಯ ವಾತಾವರಣದಲ್ಲಿ ನಾವೆಲ್ಲ ಬೆಳೆದವರು.
ಅನಾದಿ ಕಾಲದಿಂದಲೂ ರೂಢಿಯಲ್ಲಿರುವ ಕೈಚಕ್ಕುಲಿ ಕಂಬಳವನ್ನು ಈ ಭಾಗದ ಜನರು ಇಲ್ಲಿಯವರೆಗೂ ಮುಂದುವರಿಸಿಕೊಂಡು ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕೆಲವರು ವಿದ್ಯಾಭ್ಯಾಸ ಕಾರಣದಿಂದಲೋ ಅಥವಾ ಉದ್ಯೋಗದ ಕಾರಣದಿಂದ ಬೆಂಗಳೂರು ಇತರೆ ಹೊರ ಊರಿನತ್ತ ಮುಖ ಮಾಡುತ್ತಿದ್ದಾರೆ. ಅಂಥವರಿಗೂ ಈ ಕಲೆಯನ್ನು ಕಲಿಸುತ್ತಿದ್ದು, ಒಟ್ಟಾರೆ ನಮ್ಮ ಹಿರಿಯರ ಆಚರಣೆ ಪದ್ಧತಿಗಳು ಮುಂದಿನ ತಲೆಮಾರಿಗೂ ತಲುಪಬೇಕು ಹಾಗೂ ರೂಢಿಯಲ್ಲಿರಬೇಕು ಎಂಬುದೇ ಇವರ ಆಶಯವಾಗಿದೆ.